Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲೇ ಪೌಣೆ ಹತ್ತುವರೆ ಆಗಿತ್ತು ಗಣೇಶ ಬಂದಾಗ. ನಾವು ಹೇಳಿದ ಗಣೇಶ ಸಿಗಲಿಲ್ಲ ನಮ್ಗೆ, ಹಾಗಾಗಿ ಬೇರೆ ಗಣೇಶನ ಕೊಟ್ಟಿದ್ರು. ಅವ್ರೇನೋ ಕೈನ ಅದು ಮುರಿದು ಬಿಟ್ಟಿದ್ರಂತ, ಹಾಗಾಗಿ ಆಮೇಲೆ ರೆಡಿನೂ ಮಾಡಿದ್ದಿಲ್ಲ ಅವ್ರು, ಪೇಂಟ್ ಗಿಂಟ್ ಏನು ಕೊಟ್ಟಿದ್ದಿಲ್ಲಂತ. ಹಾಗಾಗಿ ನಾವು ನೋಡಿದ ಗಣೇಶ ಬೇರೆ ಇತ್ತು, ಈಗ ಕೊಟ್ಟ ಗಣೇಶ ಬೇರೆ. ಹಾಗಾಗಿ ಇರ್ವಲ್ದಕ್ಕಂದು ಅದು ದೊಡ್ಡದಿತ್ತು ಗಣೇಶ, ಇದು ಸಣ್ಣದೈತಿ. ಪರವಾಗಿಲ್ಲ, ಯಾವುದಿಟ್ರು ಗಣೇಶನ ಅಲ್ವಾ ಅಂತಂದು ತೊಗೊಂಡು ಬಂದು ಹಬ್ಬ ಆಯಿತು. ಸಾಯಂಕಾಲ ಈಗ ಮೋದಕ, ಆಮೇಲೆ ಅವನಿಗೆ ಉಸುಳಿ ಉಂಡೆ ಅದು ರೆಡಿ ಮಾಡಿ ಇಟ್ವಿ ಬಂದ ತಕ್ಷಣ. ಆನಂತರ ಮೋದಕ ಮಾಡಿ, ಆನಂತರ ಮೋದಕ ಮಾಡಿಟ್ಟೆ. ಮೋದಕ ಮಾಡಿಟ್ಟ ನಂತರ ಎಡೆ ಮಾಡಬೇಕಲ್ವ, ಹಾಗಾಗಿ ಸಾಯಂಕಾಲ ಮಾಡೋದು ನಾ ಎಡೆನ. ಸಾಯಂಕಾಲ ಮಾ ಧೂಳು ಟೈಮಿಗೆ ಆರು ಆರೂವರೆ ಟೈಮ್ಗೆ ಎಡೆ ಮಾಡೋದಲ್ಲ, ಹಾಗಾಗಿ ಗೋಧಿ ನೆನೆ ಇಟ್ಟಿದ್ದೆ. ಗೋಧಿ ಹುಗ್ಗಿ ಮಾಡಿ ಅನ್ನ, ಬದ್ನೆಕಾಯಿ ಸಾರು, ರಸಮ್ಮು ಮಾಡಿ, ಕೋಸಂಬರಿನೂ ಮಾಡಿದ್ದೆ, ಅಕ್ಕಿ ಪಾಯಸ ಮಾಡಿದ್ದೆ. ಮಾಡಿ ಎಲ್ಲ ರೆಡಿ ಮಾಡಿ ಎಡೆ ಮಾಡಿ ನಾನು, ನನ್ನ ಮಗಳು, ಆಮೇಲೆ ಎಲ್ಲ ಫ್ಯಾಮ್ಲಿ ಸೇರಿ ಕುತ್ಕೊಂಡು ಊಟ ಮಾಡಿ. ಹಬ್ಬದ ದಿನ ಅಡ್ಗೆ ಮಾಡೋದು ಏನು ತೋರ್ಸೋಕ್ಕಾಗಲಿಲ್ಲ. ಹಾಗಾಗಿ ನನ್ನ ಮಗಳು ಎಡೆ ಮಾಡಿಟ್ಟಿದ್ದೆ, ಆವಾಗ ವಿಡಿಯೋ ಮಾಡಿಕೊಂಡು ತೋರ್ಸಕತ್ತಿದ್ಲು. ಮಮ್ಮಿ ವಿಡಿಯೋ ಮಾಡೀನಿ ನೋಡಂತ ಇಲ್ಲ, ಆಯ್ತು ಬಿಡಪ್ಪ ಅಂತಂದು. ಬಾಳೆ ಎಲೆ ಊಟ ಇವತ್ತು ನಮ್ಮ ಮನ್ಯಾಗ. ಬಾಳೆ ಎಲೆ ಅಂದರೆ ಎಲ್ಲರಿಗೂ ಭಾಳ ಇಷ್ಟ, ಹಾಗಾಗಿ ಬಾಳೆ ಎಲೆ ಊಟ ಮಾಡಿದ್ವಿ. ಆಯ್ತು, ಇವತ್ತಿನ ಹಬ್ಬ ಇಷ್ಟಕ್ಕೆ ಮುಗೀತು. ಮತ್ತು ನಾಳೆ ಬೆಳಗಿನ ಪೂಜೆ, ಗಣೇಶಗೆ ಏನರ ಸ್ವೀಟ್ ಮಾಡಬೇಕು. ಡೈಲಿ ಒಂಥರ ಸ್ವೀಟ್ ಮಾಡಲೇಬೇಕು, ಯಾಕಂದರೆ ಐದು ದಿನ ಇರ್ತಾನಲ್ಲ, ಹಾಗಾಗಿ. ನೋಡಿ ಫ್ರೆಂಡ್ಸ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮ್ಲಿಗೆ, ಆಮೇಲೆ ಅಕ್ಕಪಕ್ಕದವ್ರಿಗೆ ಎಲ್ಲರಿಗೆ ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಆಮೇಲೆ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ನೀವು ಏನು ಕಮೆಂಟ್ ಹಾಕ್ತಿರೋ ಅದ್ರ ಪ್ರವಾ ಪರವಾಗಿ ಮಾಡ್ಕೊತ ಹೋಗ್ತೀನಿ. ಇವತ್ತಿನ ಹಬ್ಬ ಇಲ್ಲಿಗೆ ಮುಕ್ತಾಯ ಆಯಿತು. ಮುಂದಿನ ವಿಡಿಯೋದಲ್ಲೇ ಮತ್ತೆ ಬರ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.